ನಮಸ್ಕಾರಪ್ಪ ದೊಡ್ಡ ಮಂದಿಗೆ. ಬರ್ರಿ, ನಿನ್ನೆ ನಡೆದಂಥ ಇಂಡಿಯಾ ಮತ್ತು ಬಾಂಗ್ಲಾ ಮ್ಯಾಚ್ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುಂಚೆ ನನ್ನ channel name Mahesh Cric Info channel, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಮೊದಲು ಈ ವಿಡಿಯೋನ ಒಂದು ಕ್ಷಣ ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಬನ್ನಿ, ನಿನ್ನೆ ನಡೆದಂಥ T20 world cup 2024ರ ಇಂಡಿಯಾ ಮತ್ತು ಬಾಂಗ್ಲಾದೇಶ್ ಮ್ಯಾಚ್ ಬಗ್ಗೆ ಮಾಹಿತಿ ನೀಡ್ತೇನೆ. ಟಾಸ್ ಗೆದ್ದಂಥ ಬಾಂಗ್ಲಾ ತಂಡವು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತ್ತು. ಇಲ್ಲಿ ಟಾಸನ್ನು ಸೋತು ಬ್ಯಾಟಿಂಗ್ಗೆ ಇಳಿದಂಥ ಭಾರತ ತಂಡವು ಒಂದು ಬೃಹತ್ ಮೊತ್ತ ಅಂದರೆ 196 ರನ್ ಗಳಿಸಿ ಒಂದು 5 ವಿಕೆಟನ್ನು ಕಳೆದುಕೊಂಡು ಒಂದು ಬೃಹತ್ತಾದಂಥ ಟಾರ್ಗೆಟನ್ನು ಬಾಂಗ್ಲಾದೇಶ ತಂಡಕ್ಕೆ ನೀಡಿತಂತ ಹೇಳಬೇಕು. ನಮ್ಮ ಇಂಡಿಯಾ ತಂಡದಲ್ಲಿ ಉತ್ತಮವಾದಂಥ ಬ್ಯಾಟಿಂಗ್ ಆಡಿದ ಯಾರಪ್ಪ ಅಂದರೆ ರೋಹಿತ್ ಶರ್ಮಾ ಅವರು 29 ಮತ್ತು ವಿರಾಟ್ ಕೊಹ್ಲಿ ಅವರೊಂದು ಫಾರ್ಮ್ಗೆ ಮರಳುವ ಸನಿಹದಲ್ಲಿದ್ದಾರೆ ಅಂತ ಹೇಳಬೇಕು. ಅವರು ಕೂಡ ಒಂದು 37 ರನ್ ಗಳಿಸಿದರು. ಮತ್ತು ರಿಷಬ್ ಪಂತ್ ಅವರು 36 ರನ್ ಗಳಿಸಿದರು. ಮತ್ತು ಶಿವಮ್ ದುಬೆ ಅವರು ಕೂಡ 34 ರನ್ ಗಳಿಸಿದರು. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಒಂದು ಅರ್ಧ ಶತಕದ ಮೂಲಕ ಒಂದು ಬೃಹತ್ತಾದಂಥ ಟಾರ್ಗೆಟ್ಗೆ ಒಂದು ಅಡಿಪಾಯ ಹಾಕಿದ್ರು ಅಂತ ಹೇಳಬೇಕು. ಮತ್ತು ಬಾಂಗ್ಲಾದಲ್ಲಿ ಯಾರು ಚೆನ್ನಾಗಿ ಬಾಲಿಂಗ್ ಹಾಕಿದಪ್ಪ ಅಂದರೆ ಶಕೀಬ್ ಅಲ್ ಹಸನ್ ಅವರು 1, ಮತ್ತು ತಂಜಿಮ್ ಹಸನ್ ಅಂತ ಅವರು 2 ವಿಕೆಟ್ ಕಬಳಿಸಿದ್ರೆ, ಮತ್ತು ರಿಷದ್ ಹುಸೇನ್ ಅವರು 2 ವಿಕೆಟನ್ನು ಕಬಳಿಸಿ ಒಂದು ಭಾರತ ತಂಡಕ್ಕೆ ಮೊದ ಮೊದ ಪವರ್ ಪ್ಲೇನಲ್ಲಿಯೇ ಒಂದು ಬಿಗ್ ಶಾಕನ್ನು ನೀಡಿದರು. ಆನಂತರದಲ್ಲಿ ಚೇತರಿಸಿಕೊಂಡ ಇಂಡಿಯಾ ತಂಡ ಬ್ಯಾಟ್ಸ್ಮನ್ಗಳು ಒಂದು ಬೃಹತ್ತಾದಂಥ ಟಾರ್ಗೆಟನ್ನು ನೀಡಿತು ಅಂತಲೇ ಹೇಳಬೇಕು. ನಂತರದಲ್ಲಿ ಈ ಟಾರ್ಗೆಟ್ ಚೇಸಿಂಗ್ನಲ್ಲಿ ಸ್ಟಾರ್ಟ್ ಮಾಡಿದಂಥ ಬಾಂಗ್ಲಾ ತಂಡ ಬ್ಯಾಟಿಂಗ್ ಒಂದು 146 ರನ್ಗಳಿಗೆ 8 ವಿಕೆಟನ್ನು ಕಳ್ಕೊಂಡು ಒಂದು 50 ರನ್ಗಳ ಹಿನ್ನಡೆ ಅನುಭವಿಸಿ ಒಂದು ಸೋಲನ್ನು ಅನುಭವಿಸುತ್ತೆ ಅಂತ ಹೇಳಬೇಕು. ಅದರಲ್ಲಿ ಆ ತಂಡದಲ್ಲಿ ಬ್ಯಾಟಿಂಗ್ ಯಾರು ಚೆನ್ನಾಗಿ ಆಡಿದಪ್ಪ ಅಂದರೆ ತಂಜೀಮ್ ಹಸನ್ ಅವರು 29, ಶಾಂಟೋ ಅವರು 40, ಮತ್ತು ರಿಷದ್ ಹುಸೇನ್ ಅವರು 24 ರನ್ಗಳನ್ನು ಗಳಿಸಿದ್ದನ್ನು ಬಿಟ್ಟರೆ ಯಾವೊಬ್ಬ ಆಟಗಾರರು ಕೂಡ ಪ್ರತಿರೋಧವನ್ನು ಒಡ್ಡಲೇ ಇಲ್ಲ. ಇನ್ನು ಭಾರತದ ಬೌಲಿಂಗ್ ದಾಳಿಗೆ ಬೌಲಿಂಗ್ನಲ್ಲಿ ಯಾರಪ್ಪ ಚೆನ್ನಾಗಿ ಹಾಕಿದ್ದಪ್ಪ ಅಂದರೆ ಅರ್ಷದೀಪ್ ಸಿಂಗ್ ಅವರು ಬೃಹತ್ತಾದಂಥ ಟಾರ್ಗೆಟನ್ನು ರೀಚ್ ಮಾಡದಂತೆ ತಡೆದಿದ್ದು ಒಂದು ಬೃಹತ್ತಾದಂಥ ಬೌಲಿಂಗನ್ನು ಚೆನ್ನಾಗಿ ಹಾಕಿದಂತ ಹೇಳಬೇಕು. 2 ವಿಕೆಟನ್ನು ಕಬಳಿಸಿದರು, ಬೃಹತ್ತಾದಂಥ 2 ವಿಕೆಟ್. ಮತ್ತು ಜಸ್ಪ್ರೀತ್ ಬುಮ್ರಾ ಅವರು ಕೂಡ 2 ವಿಕೆಟನ್ನು ಕಬಳಿಸಿದರು. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಕೂಡ 1 ವಿಕೆಟನ್ನು ಕಬಳಿಸಿ ಮತ್ತು 50 ರನ್ಗಳನ್ನು ಕೂಡ ಬ್ಯಾಟಿಂಗ್ನಲ್ಲಿ ಕಾಣಿಕೆ ನೀಡಿದರು. ಮತ್ತು ಕುಲ್ದೀಪ್ ಯಾದವ್ ಅವರು 3 ವಿಕೆಟನ್ನು ಕಬಳಿಸಿದರು. ಭರ್ಜರಿಯಾದಂಥ ಬೌಲಿಂಗ್ನಲ್ಲಿ 3 ವಿಕೆಟನ್ನು ಕಬಳಿಸಿ ಒಂದು ಭಾರತ ತಂಡಕ್ಕೆ ಸಲೀಸಾದಂಥ ಗೆಲುವನ್ನು ತಂದುಕೊಟ್ಟರು. ಇದರೊಂದಿಗೆ ಭಾರತ ತಂಡ 50 ರನ್ಗಳ ಒಂದು ಭರ್ಜರಿ ಜಯವನ್ನು ಕಂಡಿತು. ಇದರೊಂದಿಗೆ ಭಾರತದ ತಂಡದ ಒಂದು ಸೆಮಿಫೈನಲ್ ಕನಸು ಒಂದು ಬಹುತೇಕ ಖಚಿತವಾಯಿತು ಅಂತಲೇ ಹೇಳಬೇಕು. ಈ ಮ್ಯಾಚಲ್ಲಿ ಒಂದು ಮ್ಯಾನ್ ಆಫ್ the match ಅವಾರ್ಡನ್ನು ಹಾರ್ದಿಕ್ ಪಾಂಡ್ಯ ಅವರಿಗೆ ಕೊಡಲಾಯಿತು. ಅವರೊಂದು ಬೃಹತ್ ಭರ್ಜರಿ ಆದಂಥ ಒಂದು 50 ರನ್ ಮತ್ತು ಒಂದು ವಿಕೆಟ್ ಅನ್ನು ಕಬಳಿಸುವ ಮೂಲಕ ಒಂದು ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಹಾರ್ದಿಕ್ ಪಾಂಡ್ಯ ಅವರು ಭಾಜನರಾದರು. ಇದರೊಂದಿಗೆ ಭಾರತ ತಂಡ ಒಂದು ಸೆಮಿಫೈನಲ್ ಹಂತಕ್ಕೆ ಏರೋದು ಖಚಿತ ಅಂತಲೇ ಹೇಳಬೇಕು. ಹೇಳಿ ಸ್ನೇಹಿತರೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh Cric Info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮರಿಲೇಬೇಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಮೇಲೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತೀನಿ. ನೆಕ್ಸ್ಟ್ ನಂತರದಲ್ಲಿ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you.